ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮ ಆಶೀರ್ವಾದ ನಾವು ಕೂಡ ಚೆನ್ನಾಗಿದ್ದೀವಿ. Welcome back to my YouTube channel. ನಾನು ರಮ್ಯಾ.
ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಕ್ರಿಸ್ಮಸ್ ಹಬ್ಬದ ದಿವಸದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಟಿಫನ್ಗೆ ಅಂತೇಳಿ ಗೀ ರೈಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ.
ಅದಕ್ಕೆ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ಕೂಡ ತೋರಿಸ್ತಿದ್ದೀನಿ. ಮೊದಲಿಗೆ ಮಸಾಲೆ ಐಟಮ್ಸ್ ತೊಗೊಂಡಿದ್ದೀನಿ, ಹಾಗೆ ಗೋಡಂಬಿ ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿ ದ್ರಾಕ್ಷಿ ಕೂಡ ಯೂಸ್ ಮಾಡ್ತಾಯಿಲ್ಲ. ಹಾಗೆ ನಾನೊಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮೊದಲಿಗೆ ತೊಗೊಂಡಿರುವಂಥ ಮಸಾಲೆನೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಪ್ಪ ಕಮ್ಮಿ ಪ್ರಮಾಣ ಬೇಕು ಅಂದರೆ ನೀವು ಬೇಕಾದರೆ ಆಯಿಲ್ನೂ ಕೂಡ ಮಿಕ್ಸ್ ಮಾಡ್ಕೊಬೋದು. ನಾನು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊತಿದ್ದೀನಿ. ಅದು ಕೂಡ ಸಿಡಿದ ಆದ ನಂತರ ತೊಗೊಂಡಿರುವಂತಹ ಎಲ್ಲ ಥರದ ಮಸಾಲೆ ಕೂಡ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು ಗೋಡಂಬಿ ಬೀಜ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ಮಸಾಲೆ ಕೂಡ ಅಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಎಣ್ಣೆಲೆ. ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಕೂಡ ಟೇಸ್ಟಿಯಾಗಿ ಕೂಡ ಬರುತ್ತೆ. ನಾನು ಇದನ್ನು ಕುಕ್ಕರಲ್ಲೇ ಮಾಡ್ಕೊಳ್ತಿದ್ದೀನಿ, ಬೇಕಾದ್ರೆ ನೀವು ಹಾಗೆ ಪಾತ್ರೆಯಲ್ಲಿ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ತದನಂತರ ತೊಗೊಂಡಿರುವಂಥ ನಾನು 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ತದನಂತರ ಈರುಳ್ಳಿ ಕೂಡ ಅಷ್ಟೇ ಸ್ಲೈಡ್ಸಾಗಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕ್ಕೊಂಡು ಹಸಿ ಬಟಾಣಿ ಕೂಡ ಹಾಕ್ಕೊಳ್ತಿದ್ದೀನಿ. ನಾನು ಯಾವುದೇ ರೀತಿ ನೆನೆಸ್ಬಿಟ್ಟು ಬಟಾಣಿ ಹಾಕ್ಕೊಳ್ತಾ ಇಲ್ಲ, ಹಸಿ ಬಟಾಣಿ ತೊಗೊಂಬಂದಿದ್ದೆ, ಹಾಗಾಗಿ ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ತದನಂತರ ಅದು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನು ಅಕ್ಕಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಪಾಪು ಕೂಡ ಸ್ವಲ್ಪ ಹಠ ಮಾಡ್ತಿದ್ರು, ಅವ್ರ ಕಡೆನೂ ಗಮನ ಕೊಡಬೇಕು, ಇಲ್ಲ ಅಂದರೆ ಅವರು ಆಟಾಡ್ತಾ ಬಿದ್ದೋಗ್ಬಿಡ್ತಾರೆ ಅಥವಾ ಸೈಕಲ್ನ ಬೀಳಿಸ್ಕೊಂಡು ಬಿಟ್ಬಿಡ್ತಾರೆ. ಹಾಗಾಗಿ ಒಂದು ಕಡೆ ಕೆಲಸನೂ ಮಾಡ್ಕೊಳ್ತಿರ್ಬೇಕು, ಒಂದು ಕಡೆ ಪಾಪ ಕೂಡ ನೋಡ್ಕೊಳ್ತಾ ಇರಬೇಕು. ನೋಡಿ, ಸಖತ್ ಚಳಿ ಇದೆ ಅಂತ ಜರ್ಕಿನ್ ಹಾಕಿದರೆ ನಂಗೆ ಬೇಡಮ್ಮ ಅಂಥೇಳಿ ತೆಗೆದು ಬಿಚ್ತಾ ಇದ್ದಾರೆ. ಪಾಪ ನಾನು ಬಿಚ್ತೀನಿ ಅಂದರೆ ನಾನು ಬಿಚ್ಚಬಾರ್ದಂತೆ, ಅವರೇ ಬಿಚ್ಕೊಳ್ತಾರಂತೆ. ಸರಿ ಆಯಿತು ನೀನೇ ಬಿಚ್ಕೊ ಅಂತ ಹೇಳ್ತಾ ಇದ್ದೆ. ಅಂದರೆ ಅವ್ರಿಗೆ ಜರ್ಕಿನ್ನು ಟೋಪಿ ಇವೆಲ್ಲ ಹಾಕೋದು ಇಷ್ಟ ಇಲ್ಲ, ಅವರೇ ಹಾಕ್ಕಂತೀನಿ ಅಂದರೂ ಬೇಡ, ನಾನು ಒಟ್ಟು ಹಾಕಬೇಡ ನೀನು ಅಂತ ತುಂಬ ಹಠ ಮಾಡ್ತಿದ್ದು. ಸರಿ ಆಯಿತು ಅಂತೇಳಿ ಜರ್ಕಿನ್ ಕೂಡ ಬಿಚ್ಚಿ ಕೈಯಲ್ಲಿ ಕೊಟ್ಟರು. ಏನೇನು ಎತ್ತಿಟ್ಬಿಟ್ಟು ಅಡುಗೆ ಕೂಡ ಅಷ್ಟೆಲ್ಲ ಅರ್ಧ ಆಗಿದೆ, ಅದನ್ನು ಕೂಡ ಹೋಗಿ ಮುಗಿಸ್ಕೊಬೇಕು. ಮಕ್ಕಳಿರೋ ಮನೇಲಾದರೆ ಹೀಗೆ ಒಂದು ಕಡೆ ಅವ್ರನ್ನೂ ನೋಡ್ಕೊಬೇಕು, ಒಂದು ಕಡೆ ಅಡುಗೆನೂ ಮಾಡ್ಕೊಬೇಕು. ಹೇಗಿರೋ ಟಿಫನ್ ಅಲ್ವಾ, ನಿಧಾನಕ್ಕೆ ಮಾಡಿಕೊಂಡ್ರೆ ಆಗುತ್ತೆ. ಸ್ವಲ್ಪ ಬೇಗನೆ ಎದ್ದಿದ್ದೆ. ಇದು ಕ್ರಿಸ್ಮಸ್ ದಿನದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆ ಸ್ವಲ್ಪ 5:45 6 ಗಂಟೆಗೆ ಎದ್ದಿದ್ದೆ. ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದಿದ್ರು, ಹಾಗಾಗಿ ಅವರು ಕೂಡ ಡ್ಯೂಟಿ ಬೇಗ ಹೋಗ್ಬರ್ತೀನಿ ಅಂದರು. ಸರಿ ಅಂತೇಳಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಇದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ, ಅದು ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ವೈಟ್ ಅಂದರೆ ಬಿಳಿ ಬಣ್ಣಕ್ಕೆ ಬರಬೇಕು ಅಂದರೆ ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಬೇಕು. ತುಂಬ ಚೆನ್ನಾಗಿ ಬಂದಿತ್ತು. ಪಾಪು ಕೂಡ ಟಿಫನೆಲ್ಲ ತಿನ್ನಿಸಿ, ಪಾಪು ಕೂಡ ಅಷ್ಟೇ ತಲೆಗೆಲ್ಲ ಎಣ್ಣೆ ಈ ಥರ ಅಪ್ಲೈ ಮಾಡಿ 2 ದಿವಸಕ್ಕೆ ಒಮ್ಮೆ ನಾನು ತಲೆಗೆ ಎಣ್ಣೆ ಅಪ್ಲೈ ಮಾಡಬೇಕಾದ್ರೆ ಅವ್ರಿಗೂ ಕೂಡ ಎಣ್ಣೆ ಅಪ್ಲೈ ಮಾಡಿಬಿಡ್ತೀನಿ. ಯಾಕಂದರೆ ಎಣ್ಣೆ ಹಚ್ಚೋದ್ರಿಂದ ಕಣ್ಣು ಉರಿ ಕೂಡ ಕಮ್ಮಿ ಆಗುತ್ತೆ ಮತ್ತು ಕೂದಲು ಕೂಡ ದಟ್ಟವಾಗಿ ಬೆಳೆಯುತ್ತೆ ಅಂತೇಳಿ ಹಚ್ತೀನಿ. ಆ ಬಾಣಂತನದಲ್ಲೆಲ್ಲ ಅಜ್ಜಿ ಆದರೆ ಡೈಲಿ ಹಚ್ಬಿಟ್ಟು ಮಸಾಜ್ ರೀತಿ ಎಲ್ಲ ಮಾಡ್ತಿದ್ರು, ಮೈಗೆಲ್ಲ ಎಣ್ಣೆ ಎಲ್ಲ ಹಚ್ಬಿಟ್ಟು. ಆದರೆ ಇಲ್ಲಿಗೆ ಬಂದಿರೋದ್ರಿಂದ ನಾನು ಬರೀ ತಲೆಗೊಂದು ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸ್ತೀನಿ. ಮತ್ತು ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸಂಜೆ M5 ಮಾಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ನಾನು ಮಾಲ್ ಓಪನ್ ಆದ್ರಿಂದ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು M5 ಮಾಲ್ಗೆ. ಹೋಗಿರಲಿಲ್ಲ, ಹೊರಗಡೆಯಿಂದ ಜಸ್ಟ್ ನೋಡಿದ್ದೆ ಅಷ್ಟೇ. ಹಾಗಾಗಿ ಹಸ್ಬೆಂಡ್ ಹೇಗಿದ್ರು ಕ್ರಿಸ್ಮಸ್ ಡೇ ಸೆಲೆಬ್ರೇಷನ್ ಕೂಡ ತುಂಬ ಜೋರಿರುತ್ತೆ ಮಾಲಲ್ಲಿ, ಹೋಗ್ಬಿಟ್ಟು ಬರೋಣ ಅಂದರು. ಸರಿ ಅಂತೇಳಿ ನಾವು ಕೂಡ ಒಂದು 7, 7:30 ಆಯಿತು ಹೊರಟ್ವಿ. ತುಂಬ ಅಂದರೆ ಟ್ರಾಫಿಕ್ ಇತ್ತು. ಮನೆ ಬಿಟ್ಟಿದ್ದು ಅಷ್ಟೊತ್ತಾದರೂ ಹೋಗಿ ರೀಚ್ ಆಗೋಷ್ಟೊತ್ತಿಗೆ 8:15 ಅಂತೂ ಆಗೋಯಿತು. ಅಷ್ಟೊಂದು ಟ್ರಾಫಿಕ್ ಕೂಡ ಇತ್ತು, ತುಂಬ ಜನ ಸೇರಿದರು ಕೂಡ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಅಂತೇಳಿ. ಹಾಗೆ
ಹಾಗೆ ಕ್ರಿಸ್ಮಸ್ಗೆ ಅಂತೇಳಿ ಸ್ಪಿರಿಟ್ ಕೂಡ ಮಾಡಿದರು. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಹಾಕಿದರು. ಸ್ಪಿರಿಟ್ ಕೂಡ ಅಷ್ಟೇ 32 ಫೀಟ್ ಟಾಲ್ ಇದೆ, ಹಾಗೆ
32 ಫೀಟ್ ವೈಡ್ ಕೂಡ ಇತ್ತು. ತುಂಬ ಚೆನ್ನಾಗಿ ಮಾಡಿದರು ಕ್ರಿಸ್ಮಸ್ಗೆ ಅಂತ. ತುಂಬ ಯೂನಿಕಾಗಿ ಡಿಸೈನ್ ಕೂಡ ಮಾಡಿದರು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕೂಡ ಇತ್ತು ಕೂಡ. ನಮ್ಮ ಪಾಪು ಕೂಡ ಅಷ್ಟೇ ಆ ಸ್ಪಿರಿಟ್ನ ನೋಡ್ಕೊಳ್ತಾನೆ ನಿಂತ್ಕೊಂಡ್ಬಿಟ್ಟಿದ್ರು, ತೋರಿಸ್ತಾಯಿದ್ರು ಅಮ್ಮ ನೋಡು ಅಲ್ಲಿ ಅಂತೇಳಿ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಅದೇ ದೂರದಿಂದ ನೋಡಿ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ಎಷ್ಟು ಸಾಧ್ಯನೋ ಅಷ್ಟು ಕ್ಲಿಪ್ಪಿಂಗ್ಸೆಲ್ಲ ತೊಗೊಂಡಿದ್ದೀನಿ. ಆ ರಶಲ್ಲಿ ನಿಜವಾಗ್ಲೂ ಫೋಟೋ ಕೂಡ ತೆಗೊಳೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಒಬ್ಬರು ಫೋಟೋ ತೊಗೊಳಕ್ಕೆ ಅಂತ ಹೋಗಿದ ತಕ್ಷಣವೇ ಮತ್ತೊಬ್ಬರು ಬಂದು ನಿಂತ್ಕೊಂಡ್ಬಿಡ್ತಿದ್ರು. ಹಾಗಾಗಿ ಅಷ್ಟೊಂದೆಲ್ಲ ಫೋಟೋ ಕೂಡ ತೆಕ್ಕೊಳಕ್ಕಾಗಲಿಲ್ಲ. ಆದಷ್ಟು ದೂರದಿಂದನೇ ವೀಡಿಯೋ ಕೂಡ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಮಾಡಿದರು ಆ ಸ್ಪಿರಿಟ್ನ ಕೂಡ. ಎಷ್ಟು ಚೆನ್ನಾಗಿತ್ತು ಅಂದರೆ ಕಲರ್.
ಏನದು ಶ್ರೇಯು, ಏನದು?
ಹಾಗೆ ಅಲ್ಲೆಲ್ಲ ಗಿಫ್ಟ್ ಬಾಕ್ಸ್ ಕೂಡ ಇಟ್ಟಿದ್ರು. ಪಾಪಂಗೆ ಕೇಳ್ತಿದ್ದೆ, ಪಾಪಣ್ಣ ಅದೇನು ಅಂತೇಳಿ. ಅವ್ರು ಅದಕ್ಕೆ ಪಾಪು ಪಾಪು ಅಂತಿದ್ರು. ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು ಕೂಡ. ಆ ಗಿಫ್ಟ್ ಬಾಕ್ಸ್ನೆಲ್ಲ ಮುಟ್ಟೋಕೆ ಹೋಗ್ತೀನಿ, ಅದ್ರ ಮೇಲೆ ಗಿಫ್ಟ್ ಬಾಕ್ಸ್ನೆಲ್ಲ ಮುಟ್ಟೋಕೆ ಹೋಗ್ತಿದ್ರು. ಆದರೆ ಅಲ್ಲೆಲ್ಲ ಅಲೋ ಇರಲಿಲ್ಲ ಮುಟ್ಟೋದಕ್ಕೆ. ಹಾಗೆ ಮೇಲ್ಗಡೆ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಳಕ್ಕೆ, ಏಕೆಂದರೆ ಪ್ರತಿ ಸೈಡಲ್ಲಿ ಕೂಡ ಲೈಟಿಂಗ್ಸ್ ಕೂಡ ಹಾಕಿದ್ದಾರೆ. ಹಾಗಾಗಿ ಹಾಗೆ ಕ್ರಿಸ್ಮಸ್ ಟ್ರೀಗಳು ಕೂಡ ಹಾಕಿದರು. ಪಾಪು ಕೂಡ ಮುಟ್ಟಬೇಕು ಅಂತ ತುಂಬ ಹಠ ಮಾಡ್ತಿದ್ದ, ಆದರೆ ಅಷ್ಟೊಂದು ಅಲೋ ಕೂಡ ಇರಲಿಲ್ಲ. ಹಾಗೆ ಈ ರೀತಿ ಎಲ್ಲ ಹಾಗೆ ಮಾಲ್ ಎದುರುಗಡೆ ಈ ಥರ ಚಿಕ್ಕ ಚಿಕ್ಕದು ಸ್ಟ್ರೀಟ್ಗಳ ಥರ ಹಾಕಿದರು. ಅಲ್ಲೂ ಕೂಡ ನೋಡ್ಬಿಟ್ಟು ಬಂದ್ವಿ. ಏನಿಲ್ಲ, ಚಿಕ್ಕದಾಗಲಿ ಬೇಕಾ ಮಕ್ಳಿಗೆ ಆಟಾಡೋಂತಹ
ಕೆಲವೊಂದು ಆಟಿಕೆಗಳು ಕೂಡ ಇಟ್ಟಿದ್ರು. ಗರ್ಲ್ಸ್ಗೆ ಬೇಕಾದಂಥ ಐಟಮ್ಸ್ ಕೂಡ ಅಲ್ಲೆಲ್ಲ ಇಟ್ಟಿದ್ರು. ನಾನೇನೋ ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಎಲ್ಲ ಕೂಡ ನೋಡಿಬಿಟ್ಟು ತುಂಬ ವೆರೈಟಿ ಆಫ್ ಕಲೆಕ್ಷನ್ ಕೂಡ ಅಲ್ಲಿತ್ತು. ಹಾಗೆ ಅದೆಲ್ಲ ನೋಡಿಬಿಟ್ಟು ಇನ್ನೇನು ಮಾಲ್ಗೆ ಫಸ್ಟ್ ಟೈಮ್ ಹೋಗ್ತಿದ್ದು, ಮಾಲ್ ಒಳಗಡೆ ಹೋಗ್ಬರೋಣ ಅಂತ ಹೋದ್ವಿ. ಕ್ರಿಸ್ಮಸ್ಗೆ ಅಂತ ತುಂಬ ಚೆನ್ನಾಗಿ ಡೆಕೋರ್ ಕೂಡ ಮಾಡಿದರು. ನೋಡ್ಬೋದು ಎಷ್ಟು ರಶ್ ಇದೆ ಅಂದರೆ ಮಾಲು ಆಲ್ಮೋಸ್ಟ್ ವೀಡಿಯೋ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ರಶ್ ಕೂಡ ಇತ್ತು ಅಲ್ಲಿ. ಫುಲ್ ಕ್ರೌಡ್ ಕೂಡ ಇರೋದ್ರಿಂದ ಅಷ್ಟು ವೀಡಿಯೋ ಫೋಟೋಸ್ ಎಲ್ಲ ತೆಗೆಸ್ಕೊಳಕ್ಕಾಗಲಿಲ್ಲ. ಏಕೆಂದರೆ ಎಲ್ಲರೂ ಕೂಡ ಫೋಟೋ ವೀಡಿಯೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಏಕೆಂದರೆ ಒಬ್ಬರು ಫೋಟೋ ತೆಗೆಸ್ಕೊಳ್ತಿದ್ದಾರೆ ಅಂದರೆ ಮತ್ತೆ ನೆಕ್ಸ್ಟ್ ಆಲ್ರೆಡಿ ನಾವು ತೆಗೆಸ್ಕೊಬೇಕು ಅಂತ ಅಷ್ಟು ಜನ ಇದ್ದರು. ಹಾಗಾಗಿ ನಾವು ಅಷ್ಟೊಂದೇನು ಫೋಟೋಸ್ ಎಲ್ಲ ತೆಗೆಸ್ಕೊಂಡಿಲ್ಲ. ನನಗೆ ಅಂತ ಎಷ್ಟು ಬೇಕೋ ಅಷ್ಟು ವೀಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಲೈಟಿಂಗ್ಸ್ ಆಗಿರೋದು ಮಾಲಲ್ಲಿ ತುಂಬ ಚೆನ್ನಾಗಿ ಹಾಕಿದರು. ಏನೇನು ಪಾಪು ನಿಲ್ಲಿಸ್ಬಿಟ್ಟು ಒಂದೆರಡು ಫೋಟೋ ತೆಗೆಸ್ಕೊಳ್ಳೋಣ ಅವನು ಕರ್ಕೊಂಡು ಅಂತ ಅಂದ್ಕೊಂಡ್ವಿ. ಕ್ರಿಸ್ಮಸ್ಗೆ ಅಂತೇಳಿ ಡೆಕೋರ್ ಎಲ್ಲ ಮಾಡಿದ್ರಲ್ವ, ಅಲ್ಲೂ ಕೂಡ ನಿಲ್ಲಿಸ್ಬಿಟ್ಟು ಒಂದೆರಡು ಫೋಟೋ ತೆಗೆಸ್ಕೊಂಡು ಇನ್ನೇನು ಮೇಲ್ಗಡೆ ಫ್ಲೋರಲ್ಲಿ ಹೋದ್ವಿ. ನೋಡಿ, ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ಎಷ್ಟು ಜನ ಇದ್ದಾರೆ ಅಂದರೆ ಮಾಲ್ ಫುಲ್ ತುಂಬ ಹೋಗ್ಬಿಟ್ಟಿದೆ, ಅಷ್ಟು ಜನ ಇದ್ದರು. ಮೇ ಬಿ ನಾನು ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡ್ಕೊತಿದ್ದೆ, ಯಾಕಂದರೆ ಅಷ್ಟು ಜನ ಇದ್ದರು. ಹಾಗೆ ಮಾಲಲ್ಲಿ ಏನೇನು ಇಲ್ಲೇ ಇದೆ ಅಂತ ಕೂಡ ನೋಡ್ಕೊಂಬರೋಣ ಅಂತ ಹೋದ್ವಿ. ಒಂದೊಂದು ಕಡೆ ವೆರೈಟಿ ವೆರೈಟಿ ಆಫ್ ರಿಟೇಲ್ ಔಟ್ಲೆಟ್ಸ್ ಎಲ್ಲ ಇತ್ತು. ಹಾಗೆ ಲಾರ್ಜ್ ಫುಡ್ ಕೋರ್ಟ್ಸ್ ಎಲ್ಲ ಇತ್ತು. ಮತ್ತು 8 ಸ್ಕ್ರೀನ್ ಇನಾಕ್ಸ್ ಮಲ್ಟಿಪ್ಲೆಕ್ಸ್ ಎಲ್ಲ ಇದೆ ಅದರೊಳಗಡೆ. ಹಾಗೆ ಸಂತಾ ಕ್ಲಾಸ್ ಡ್ರೆಸ್ ಕೂಡ ಹಾಕಿದ್ರು. ಅವ್ರನ್ನ ಜೊತೆಗೂ ಕೂಡ ಪಾಪುನ ಎತ್ಕೊಳಕ್ಕೆ ಅಂತ ಕೊಟ್ಟರು, ಅವ್ರು ಹೋಗ್ತಾ ಇಲ್ಲ, ಅಳ್ತಾ ಇದ್ರು. ಹಾಗೆ ನೋಡಿ, ಹರಿ ಬಿಯರ್ ಥರ ಕೂಡ ಕ್ರಿಸ್ಮಸ್ಗೆಲ್ಲ ನಿಲ್ಲಿಸಿದ್ರು, ಟೆಡ್ಡಿ ಬೇರ್ ಥರ. ಪಾಪು ಅಂತೂ ತುಂಬ ಅಳ್ತಿದ್ರು, ಹೋಗ್ತಿರ್ಲಿಲ್ಲ. ನೋಡ್ಬೋದು ಆ ಟೆಡ್ಡಿ ಬೇರ್ಗೆ ಅದರೊಳಗಡೆ ನಿಂತ್ಕೊಂಡು ಪಾಪ ಅವರಷ್ಟು ಎಂಟರ್ಟೈನ್ ಮಾಡ್ತಾಯಿದ್ರೆ ಅದನ್ನು ಪ್ರತಿಯೊಬ್ಬರು ನೋಡಿ ಯಾವ ರೀತಿ ಮಾಡ್ತಿದ್ದಾರೆ ಮಕ್ಕಳೆಲ್ಲ. ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡಿ, ಪಾಪು ಕೂಡ ಶೇಕ್ ಹ್ಯಾಂಡ್ ಮಾಡಿದ್ರು. ತುಂಬ ಸಡನ್ ಶಾಕಾಗಿ ನಿಂತ್ಕೊಂಡ್ಬಿಟ್ರು. ಮುಟ್ಟಕ್ಕೆ ತುಂಬ ಅಳ್ತಾಯಿದ್ರು. ಅವ್ರು ಶೇಕ್ ಹ್ಯಾಂಡ್ ಕೊಡೋಕೆ ಹೋಗಿದ ತಕ್ಷಣವೇ ಸಖತ್ತು ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ಒನ್ ಟೈಮ್ ಅವ್ರ ಪಾಪ ಶೇಕ್ ಹ್ಯಾಂಡ್ ಕೊಡಿಸಿ ಸುಮ್ಮನೆ ಆದರು. ಸ್ವಲ್ಪ ಹೊತ್ತು ಹೋದ ತಕ್ಷಣ ಸ್ವಲ್ಪ ಹೊತ್ತು
ಶೇಕ್ ಹ್ಯಾಂಡ್ ಕೊಡ ಕೇಳು ಸಚಿನ, ಶೇಕ್ ಹ್ಯಾಂಡ್ ಕೊಡ ಕೇಳು ಅವನಿಗೆ. ಕೊಡ್ಸೋಗು, ಮುಂದಕ್ಕೆ ಹೋಗಿ
ತುಂಬ ಚೆನ್ನಾಗಿತ್ತು.
ಹೋಗು.
ಎಲ್ಲರೂ ಕೂಡ ಅಷ್ಟೇ ಸಾಂತಾ ಕ್ಲಾಸ್ ಕೂಡ ಫೋಟೋ ತೆಗೆಸ್ಕೊಂಡ್ರು.
ಪಾಪ.
ತುಂಬ ಚೆನ್ನಾಗಿತ್ತು ಕ್ರಿಸ್ಮಸ್ಗೆ ಡೆಕೋರ್ ಮಾತ್ರ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು ಲೈಟಿಂಗ್ಸಿಂದ. ಇನ್ನೇನು ಪಾಪು ಕೂಡ ಫುಲ್ ಎಲ್ಲ ನೋಡ್ಕೊಂಡ್ಬಿಟ್ಟು ಹೊರಡೋಣ ಅಂದ್ಕೊಂಡ್ವಿ. ಅಂದರೆ ಏನೇನೆಲ್ಲ ಕ್ರಿಸ್ಮಸ್ಗೆ ಸ್ಪೆಷಲ್ ಇದೆ ಅಂತ ನೋಡೋಣ ಅಂತ ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಬರೋಣ. ಇನ್ನೂ ಸೆಕೆಂಡ್ ಫ್ಲೋರ್ ಕೂಡ ಇತ್ತು, ಆದರೆ ಫಸ್ಟ್ ಫ್ಲೋರಲ್ಲೇ ನೋಡಿಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಯಾಕಂದರೆ ತುಂಬ ರಶ್ ಇರೋದ್ರಿಂದ ಒಳಗಡೆ ಎಲ್ಲ ಹೋಗಿ ನೋಡಬೇಕು ಅನ್ನೋಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ಸರಿ ಇನ್ನೊಂದು ಫ್ಲೋರ್ ಇದೆ ನೋಡಿಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಪಾಪು ಕೂಡ ಅಷ್ಟೇ, ಅಲ್ಲೆಲ್ಲ ತುಂಬ ಜನ ಇರೋದ್ರಿಂದ ಅಲ್ಲೆಲ್ಲ ಬೈಕೆಲ್ಲ ಇಟ್ಟಿದ್ರು.
ಪಾಪು ಕೂರಿಸ್ಬಿಟ್ಟು ಅವ್ರಿಗೂ ಕೂಡ ಒಂದೆರಡು ಫೋಟೋ ಎಲ್ಲ ತೆಗೆಸ್ಕೊಂಡು, ನೋಡಿ ಶೇಕ್ ಹ್ಯಾಂಡ್ ಕೊಡು, ಕಿಸ್ ಕೊಡು ಅಂತೇಳಿ ಕಿಸ್ ಕೊಟ್ಟ ತಕ್ಷಣ ಅಳಕ್ಕೆ ಕೂಡ ಸ್ಟಾರ್ಟ್ ಮಾಡಿದರು. ಇನ್ನೇ ನಾನು ಎತ್ಕೊಂಡು ಸಮಾಧಾನ ಮಾಡ್ತಿದ್ದೆ. ಆಲ್ರೆಡಿ ಅವ್ರಿಗೆ ನಿದ್ದೆ ಬಂದುಬಿಟ್ಟಿತ್ತು, ಹಾಗಾಗಿ ತುಂಬ ಕಿರಿಕಿರಿ ಮಾಡ್ತಾಯಿದ್ರು. ಒಂತಲ್ಲಿ ಕೂಡ ನಿಲ್ತಿರಲಿಲ್ಲ. ಹಾಗಾಗಿ ಸರಿ ಸ್ವಲ್ಪ ಹೊತ್ತು ಎತ್ಕೊಂಡು ಕೂಡ ಇದ್ದೆ. ಎತ್ಕೊಂಡು ಸ್ಟಾರ್ಟ್ ಮಾಡಿದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡಿದರು, ಇಳಿಸಿ ನನ್ನ ಅಂತ. ಅದರಲ್ಲೆಲ್ಲ ಎಕ್ಸಿಲೇಟರ್ ಇತ್ತು, ಅದ್ರ ಹತ್ರ ಹತ್ರ ಎಲ್ಲ ಹೋಗ್ಬಿಡ್ತಾರೆ ಅಂತೇಳಿ ಅವ್ರನ್ನ ಕೈ ಇಟ್ಕೊಂಡೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಹಾಗೆ ತುಂಬ ಚೆನ್ನಾಗಿತ್ತು M5 ಮಾಲು. ಯಾರೆಲ್ಲ M5 mall ನೋಡಿಲ್ಲ, ಒನ್ ಟೈಮ್ ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನ್ಯೂ ಇಯರ್ಗೂ ಮೇ ಬಿ ಸ್ಪಿರಿಟ್ ಇನ್ನೂ ಇರುತ್ತೆ ಅಂದ್ಕೊಂಡಿದ್ದೀನಿ, ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. ಇನ್ನೇ ನಾವು ಕೂಡ ಎಲ್ಲ ನೋಡಿಬಿಟ್ಟು ಹೊರಟ್ವಿ. ಇನ್ನೇನು ಮನೆಗೆ ಹೋಗ್ಬಿಟ್ಟು ಮನೇಲೇ ಊಟ ಮಾಡೋಣ ಅಂತ, ಯಾಕಂದರೆ ಮುಂಚಿತವಾಗಿ ಅಡುಗೆ ಕೂಡ ಎಲ್ಲ ಮಾಡಿಟ್ಟು ಬಂದಿದ್ದೆ. ಹಾಗೆ ನಾವೆಲ್ಲ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಲ್ವ, ಅದನ್ನು ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೆ ಮನೆಗೆ ಕೂಡ ಹೊರಟ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವಾಗಲೂ ಚಾನಲ್ ನೋಡ್ತೀರಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. Thank you for watching.